ನಮಸ್ಕಾರ ವೀಕ್ಷಕರೇ, ಭಾರತ ವಿರೋಧಿ ಮನಸ್ಥಿತಿ ಇರುವಂತೆ ಬಿಂಬಿತ ಆಗ್ತಾ ಇರೋ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಅತಿದೊಡ್ಡ ಆರೋಪವೊಂದನ್ನ ಮಾಡಿದೆ. ರಾಹುಲ್ ಮಾಡ್ತಾ ಇರೋ ಎಲ್ಲಾ ಆರೋಪಗಳ ಹಿಂದೆ ವಿದೇಶಿ ಕೈವಾಡ ಇದೆ ಅನ್ನೋದರ ದಾಖಲೆ ರಿಲೀಸ್ ಮಾಡೋದರ ಜೊತೆಗೆ ಇತರ ಕೈ ನಾಯಕರಿಗೂ ವಿದೇಶಿ ಲಿಂಕ್ ಇದೆ ಅನ್ನೋದನ್ನ ಹೇಳಿದೆ. ಈ ಸಂಬಂಧ ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ ಹಲವು ದಾಖಲೆಗಳನ್ನ ಮಾಧ್ಯಮದ ಮುಂದೆ ಬಿಚ್ಚಿಟ್ಟಿದ್ದು, ಹೇಗೆ ಇದೆಲ್ಲ ವರ್ಕ್ ಆಗ್ತಾ ಇದೆ, ಇವರ ಉದ್ದೇಶ ಏನು ಅನ್ನೋದನ್ನ ವಿವರಿಸ್ತಾ ಹೋಗಿದ್ದಾರೆ. ಪ್ರಮುಖವಾಗಿ ಭಾರತದ ಅಕ್ಕಪಕ್ಕ ಇರೋ ದೇಶಗಳೆಲ್ಲವೂ ರಾಹುಲ್ಗೆ ಬೆಂಬಲ ಕೊಡೋದರ ಹಿಂದೆ ಇರೋ ಮರ್ಮ ಏನು ಅನ್ನೋದನ್ನ ಕೂಡ ವಿವರಿಸಿದ್ದಾರೆ. ಈ ಆರೋಪದ ಆಯಾಮದಲ್ಲಿ ನೋಡ್ತಾ ಹೋದ್ರೆ ಈ ಹಿಂದೆ ರಾಹುಲ್ ಕಡೆಯಿಂದ ಬಂದ ಹೇಳಿಕೆಗಳು, ನಡೆಗಳು ಎಲ್ಲವನ್ನ ನೋಡ್ತಾ ಇದ್ರೆ ಒಂದಕ್ಕೊಂದು ಲಿಂಕ್ ಇರುವಂತೆ ಕಾಣಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ರಾಜಕೀಯ ಇತಿಹಾಸದಲ್ಲಿ ರಾಹುಲ್ ಯಾರೂ ಗುರುತಿಸಿಕೊಳ್ಳದ ರೀತಿಯಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ಜನರು ಹೇಳ್ತಿದ್ದಾರೆ ಅಂದ್ರೆ, ಈ ಹಿಂದೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದ ಅಥವಾ ದೇಶವನ್ನ ಆಳಿದ ನಾಯಕರ ಬಗ್ಗೆ ಅವರ ಅಧಿಕಾರಾವಧಿ ನಂತರ ಆರೋಪಗಳು, ಹೊಗಳಿಕೆಗಳು ಬರ್ತಾ ಇತ್ತು. ಉದಾಹರಣೆಗೆ ನೆಹರು ಕಾಲದಲ್ಲಿ ಹಾಗಾಯ್ತಂತೆ, ನೆಹರು ಆ ನಿರ್ಧಾರವನ್ನ ತೆಗೆದುಕೊಂಡಿದ್ರಂತೆ, ಇಂದಿರಾ ಗಾಂಧಿ ಎಮರ್ಜೆನ್ಸಿಯಿಂದ ಏನೇನಾಯ್ತು, ಹೀಗೆ ಈಗ ಆ ಎಲ್ಲಾ ವಿಚಾರಗಳನ್ನ ಜನರು ಮಾತಾಡ್ತಾರೆ. ಆದ್ರೆ ರಾಹುಲ್ ವಿಚಾರಕ್ಕೆ ಬಂದ್ರೆ ಭಾರತದ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈಗಾಗ್ಲೇ ಜನರು ಮಾತಾಡ್ತಾ ಇದ್ದಾರೆ. ಅಲ್ಲದೆ ಅಧಿಕಾರ ಸಿಗೋದಕ್ಕೂ ಮೊದಲೇ ಈ ಲೆವೆಲ್ನಲ್ಲಿ ಆಂಟಿ ಇಂಡಿಯನ್ ಮನಸ್ಥಿತಿ ಇದೆ. ಇನ್ನು ಒಂದು ವೇಳೆ ಅಧಿಕಾರ ಸಿಕ್ಕರೆ ಭಾರತೀಯರ ಕತೆ ಏನು ಅನ್ನೋ ಚರ್ಚೆ ಕೂಡ ಇದೆ. ಈ ಹೊತ್ತಲ್ಲಿ ರಾಹುಲ್ ವಿದೇಶಿ ಲಿಂಕ್ಗೆ ಪುಷ್ಟಿ ನೀಡುವಂತ ದೊಡ್ಡ ಘಟನೆಯೊಂದು ನಡೆದಿದೆ. ಪ್ರೆಸ್ ಮೀಟ್ ವೇಳೆ ಗಂಭೀರ ಆರೋಪಗಳನ್ನ ಮಾಡ್ತಾ ಹೋಗೋ ಸಂಬಿತ್ ಪಾತ್ರ ರಾಹುಲ್ ಮಾತ್ರವಲ್ಲ, ಕಾಂಗ್ರೆಸ್ನ ಹಲವು ನಾಯಕರಿಗೆ ವಿದೇಶಿ ಲಿಂಕ್ ಇದೆ. 2014ರಿಂದಲೂ ಎಡಚರರು ಪ್ರಧಾನಿ ಮೋದಿ ವಿರುದ್ಧ ಪೋಸ್ಟ್ ಹಾಕೋದು ಮುಂದುವರಿಸಿದ್ರೆ, ಇನ್ನೊಂದು ಕಡೆ ರಾಹುಲ್ ಬಳಗದವರೆಲ್ಲ ವಿದೇಶದಲ್ಲಿ ಕೂತಿದ್ದಾರೆ. Bangladesh, Pakistan, South East Asia, West Asia, Europe ಹಾಗೂ ಅಮೆರಿಕ ಸೇರಿದಂತೆ ಹಲವು ಕಡೆಗಳಿಂದ ಇವರೆಲ್ಲ ರಾಹುಲ್ಗಾಗಿ ಭಾರತದ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಎಲ್ಲರೂ ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ಮಾತ್ರ ಭಾರತದ ಬಗ್ಗೆ, ಇಲ್ಲಿನ ಆಂತರಿಕ ವಿಚಾರಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಬರ್ತಾರೆ ಅನ್ನೋದನ್ನ ನೋಡಿದ್ರು. ಆದ್ರೆ ವಾಸ್ತವ ಅದಲ್ಲ. ರಾಹುಲ್ ವಿದೇಶಕ್ಕೆ ಹೋದ್ರೂ ಹೋಗದೇ ಇದ್ರೂ ಸತತವಾಗಿ ಭಾರತದ ವಿರುದ್ಧ ಸುದ್ದಿಗಳನ್ನ ಹರಡಿಸೋದಕ್ಕೆ ಒಂದು ಎಕೋಸಿಸ್ಟಮ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಯಾವೆಲ್ಲ ವಿಚಾರಗಳನ್ನ ಎತ್ತಿಕೊಂಡು ನರೇಟಿವ್ ಸೆಟ್ ಮಾಡಬೇಕು ಅನ್ನೋದನ್ನ ರಾಹುಲ್ ಟೀಮ್ ಪ್ಲಾನ್ ಮಾಡಿ ಕಳಿಸುತ್ತೆ ಅಂತ ಆರೋಪಿಸಿದ್ದಾರೆ ಸಂಬಿತ್ ಪಾತ್ರ. ಇನ್ನು ಇದೆಲ್ಲ ಬೆಳಕಿಗೆ ಬರೋದಕ್ಕೆ ಕಾರಣವಾಗಿದ್ದು ಎಕ್ಸ್ ಮಾಲೀಕ ಆಗಿರೋ ಎಲಾನ್ ಮಸ್ಕ್. ಇತ್ತೀಚೆಗೆ ಅವರು ಎಕ್ಸ್ ನಲ್ಲಿ ಅಕೌಂಟ್ಗಳ ಬ್ಯಾಕ್ ಗ್ರೌಂಡ್ ಮಾಹಿತಿ ಪಡೆಯಬಹುದಾದ ಆಪ್ಷನ್ ಕೊಟ್ಟಿದ್ದಾರೆ. ಆ ಮೂಲಕ ಇದೆಲ್ಲ ಗೊತ್ತಾಗಿರೋದು. ಉದಾಹರಣೆಗೆ ನೀವು ಬಿಜೆಪಿ ಅಧಿಕೃತ ಅಕೌಂಟ್ ಅನ್ನ ಎಲ್ಲಿಂದ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ಹುಡುಕಿದ್ರೆ ನಿಮಗೆ ಭಾರತದ ಲೊಕೇಶನ್ ಸಿಗುತ್ತೆ. ಆದ್ರೆ ಕಾಂಗ್ರೆಸ್ನ ಕೆಲ ನಾಯಕರು ಹಾಗೂ ಬೆಂಬಲಿಗರ ಅಕೌಂಟ್ಗಳು ಭಾರತ ಅಲ್ಲದೆ ಬೇರೆ ಬೇರೆ ಕಡೆಗಳಿಂದ ಹ್ಯಾಂಡಲ್ ಆಗ್ತಾ ಇದೆ. ಸದಾ ಬಿಜೆಪಿ ವಿರುದ್ಧ ಆರೋಪ ಮಾಡೋ ಭರದಲ್ಲಿ ವಿವಾದ ಸೃಷ್ಟಿಸೋ ಕಾಂಗ್ರೆಸ್ನ ಹಿರಿಯ ನಾಯಕ ಪವನ್ ಖೇರಾ ಕೂಡ ಈ ಲಿಸ್ಟ್ನಲ್ಲಿದ್ದಾರೆ.
ಅವರ ಅಕೌಂಟ್ ಹ್ಯಾಂಡಲ್ ಆಗ್ತಾ ಇರೋದು ಅಮೆರಿಕದಿಂದ. ಮಹಾರಾಷ್ಟ್ರ ಕಾಂಗ್ರೆಸ್ನ ಅಧಿಕೃತ ಅಕೌಂಟ್ ಹ್ಯಾಂಡಲ್ ಆಗ್ತಾ ಇರೋದು ಐರ್ಲೆಂಡ್ನಿಂದ. ಈಗ ಅವರು ಅದನ್ನ ಇಂಡಿಯಾ ಅಂತ ಬದಲಾಯಿಸಿಕೊಂಡಿದ್ದಾರೆ. ಹಿಮಾಚಲ ಪ್ರದೇಶ ಕಾಂಗ್ರೆಸ್ನ ಅಧಿಕೃತ ಅಕೌಂಟ್ ಥಾಯ್ಲೆಂಡ್ನ ಆಂಡ್ರಾಯ್ಡ್ ಆಪ್ ಒಂದಕ್ಕೆ ಲಿಂಕ್ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಇದೇ ಹೊತ್ತಲ್ಲಿ ಒಂದಷ್ಟು ಹೆಸರುಗಳನ್ನ ಪ್ರಸ್ತಾಪಿಸುವ ಪಾತ್ರ, ಈ ಹೆಸರಿನ ಅಕೌಂಟ್ಗಳು ಯಾವುದು ಒರಿಜಿನಲ್ ಅಲ್ಲ. ಅಂದ್ಹಾಗೆ ಇದೆಲ್ಲವೂ ಆಕ್ಟಿವ್ ಆಗಿರೋದು ವಿದೇಶಗಳಲ್ಲಿ. ಇದನ್ನ ಸೃಷ್ಟಿ ಮಾಡಿರೋದು ಕಾಂಗ್ರೆಸ್ನ ಎಡ ಎಕೋಸಿಸ್ಟಮ್. ಹೊರದೇಶದಲ್ಲಿ ಕೂತು ಸದಾ ಭಾರತದ ಬಗ್ಗೆ ನೆಗೆಟಿವ್ ಸುದ್ದಿಗಳನ್ನ ಹರಡಿಸೋದೇ ಇವರ ಟಾಸ್ಕ್. ಇವರ ಪ್ರಮುಖ ಗುರಿ ರಾಹುಲ್ ಗಾಂಧಿಯನ್ನ ಹೇಗಾದ್ರೂ ಮಾಡಿ ಪ್ರಧಾನಿ ಕುರ್ಚಿಯಲ್ಲಿ ಕೂರಿಸಬೇಕು ಅನ್ನೋದು. ಸದ್ಯದ ಮಟ್ಟಿಗೆ ಇವರು ಎರಡು ವಿಷಯಗಳನ್ನ ದೊಡ್ಡ ಮಟ್ಟದಲ್ಲಿ ಟಾರ್ಗೆಟ್ ಮಾಡಿದ್ರು. ಅದರಲ್ಲಿ ಒಂದು ವೋಟ್ ಚೋರಿ ಆರೋಪ, ಇನ್ನೊಂದು ಆಪರೇಷನ್ ಸಿಂಧೂರ್. ಬಿಹಾರ ಎಲೆಕ್ಷನ್ ರಿಸಲ್ಟ್ ಬರ್ತಾ ಇದ್ದ ಹಾಗೆ ಆಕ್ಟಿವ್ ಆಗಿದ್ದ ಇವರು ವೋಟ್ ಚೋರಿ, ಗದ್ದಿ ಚೋರಿ ಅನ್ನೋದನ್ನ ಟ್ರೆಂಡ್ ಮಾಡಿದ್ರು. ಫೇಕ್ ಅಕೌಂಟ್ಗಳ ಮೂಲಕ ಬಿಜೆಪಿ ವೋಟ್ ಚೋರಿ ಮಾಡಿ ಗೆದ್ದಿದೆ, ಪ್ರಧಾನಿ ಮೋದಿ ವೋಟ್ ಕಳ್ಳತನ ಮಾಡಿ ಅಧಿಕಾರ ಹಿಡಿದಿದ್ದಾರೆ, ಇಂಥ ವಿಷಯಗಳನ್ನ ಸದಾ ಪೋಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿಸಿದ್ರು. ಸರಿ, ರಾಹುಲ್ ಆರೋಪ ಮಾಡಿದ್ರೆ ಇಲ್ಲಿರೋರೇ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇನ್ನು ವಿದೇಶದಲ್ಲಿ ಹರಡಿಸಿದ್ರೆ ಯಾರಪ್ಪ ಕೇಳ್ತಾರೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಇದರ ಬಗ್ಗೆ ಭಾರತದಲ್ಲಿ ತಲೆ ಕೆಡಿಸಿಕೊಳ್ಳದವರ ಸಂಖ್ಯೆ ಹೆಚ್ಚಿರಬಹುದು, ಆದ್ರೆ ಇದನ್ನೂ ನಂಬೋ ಜನರು ಭಾರತದಲ್ಲಿ ಇದ್ದಾರೆ. ಅವರನ್ನ ಗಮನದಲ್ಲಿ ಇಟ್ಕೊಂಡೇ ಇದನ್ನ ಮಾಡ್ತಾ ಇರೋದು. ದೇವರೇ ಬಂದು ಪಾರದರ್ಶಕವಾಗಿ ಎಲೆಕ್ಷನ್ ನಡೆಸಿಕೊಟ್ರು ಒಂದು ವೇಳೆ ಸೋಲಾಯ್ತು ಅಂದ್ರೆ ರಾಹುಲ್ ಹಾಗೂ ಬೆಂಬಲಿಗರು ಮತ್ತದೇ ವೋಟ್ ಚೋರಿ ಆರೋಪವನ್ನ ಮಾಡ್ತಾರೆ. ಇದು ನಿಜಾನ ಸುಳ್ಳ ಅಂತ ತಿಳಿದುಕೊಳ್ಳೋದಕ್ಕೆ ಸಾಕಷ್ಟು ದಾರಿ ಇದ್ರೂ ಭಾರತದಲ್ಲೇ ಸಾಕಷ್ಟು ಜನರು ಇದನ್ನ ನಂಬುವಾಗ ವಿದೇಶಿಯರು ನಂಬೋದಿಲ್ವಾ? ಎಲ್ಲಾ ವಿದೇಶಿ ಪ್ರಜೆಗಳು ಇದನ್ನ ಕ್ರಾಸ್ ಚೆಕ್ ಮಾಡ್ತಾರ? ವೋಟ್ ಚೋರಿ ಬಗ್ಗೆ ಸಾವಿರ ಸಲ ಪದೇ ಪದೇ ಹೇಳ್ತಾ ಇದ್ರೆ ಯಾರೋ ವಿದೇಶದಲ್ಲಿ ಭಾರತದ ರಾಜಕೀಯದ ಬಗ್ಗೆ ಗೊತ್ತಿಲ್ಲದವರಿಗೆ ಅದೇ ವಿಚಾರ ಕಿವಿಗೆ ಬೀಳುತ್ತೆ. ಭಾರತದ ಪ್ರಧಾನಿ ಮೋದಿ ಬಗ್ಗೆ ವೋಟ್ ಚೋರಿ ಆರೋಪ ಇದೆಯಂತಲ್ವಾ ಅನ್ನೋ ರೀತಿಯಲ್ಲಿ ಇದು ಶುರುವಾಗುತ್ತೆ. ಇದನ್ನ ಹುಡುಕೋದಕ್ಕೆ ಇಂಟರ್ನೆಟ್ಗೆ ಹೋಗ್ತಾರೆ. ಆಗ ರಾಹುಲ್ ಎಷ್ಟು ಸಲ ಏನೇನೆಲ್ಲ ಆರೋಪಗಳನ್ನ ಮಾಡಿದ್ದಾರೆ ಅನ್ನೋ ಆರ್ಟಿಕಲ್ಗಳು ಸಿಗುತ್ತವೆ. ಈ ಆರ್ಟಿಕಲ್ಗಳ ಪೈಕಿ ಎರಡು ರೀತಿ ಆರ್ಟಿಕಲ್ ಇರುತ್ತೆ. ಒಂದು ರಾಹುಲ್ ಆರೋಪ ಫೇಲ್ ಆಗಿದೆ ಅನ್ನೋದು, ಇನ್ನೊಂದು ಎಡ ಹಾಗೂ ಭಾರತ ವಿರೋಧಿ ಮಾಧ್ಯಮಗಳ ರಾಹುಲ್ ಪರವಾದ ಆರ್ಟಿಕಲ್ಗಳು. ಇದೆರಡನ್ನೂ ಓದೋ ಜನರಿಗೆ ಯಾವುದನ್ನ ನಂಬಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಈ ಹೊತ್ತಲ್ಲಿ ಕೆಲವರು ವೋಟ್ ಚೋರಿಯನ್ನ ನಂಬಿಕೊಳ್ತಾರೆ. 10ರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಇದನ್ನ ನಂಬಿಕೊಂಡ ಅಂತ ಅಂದ್ಕೊಳ್ಳಿ. ಆತ ಯಾರ ಜೊತೆ ಡಿಸ್ಕಸ್ ಮಾಡುವಾಗ್ಲೂ ತನ್ನ ಅಭಿಪ್ರಾಯವನ್ನ ಹೇಗಿದೆಯೋ ಹಾಗೆ ಹೇಳ್ತಾನೆ. ಏನಿಲ್ಲ ಅಂದ್ರೂ ಅಂತಿಮವಾಗಿ ಒಂದು ವರ್ಗ ರಾಹುಲ್ ಪರವಾಗಿ ವಿಶ್ವದಾದ್ಯಂತ ಸಿದ್ಧವಾಗಿರುತ್ತೆ. ಅದೃಷ್ಟ ಚೆನ್ನಾಗಿತ್ತು ಅಂದ್ರೆ ಜಾಗತಿಕ ಮಟ್ಟದಲ್ಲಿ ರಾಹುಲ್ ಹೇಳಿದ್ದೆ ಸರಿ ಅನ್ನೋ ವಾತಾವರಣ ಸೃಷ್ಟಿ ಆದ್ರೂ ಆಗ್ಬೋದು. ಇದೇ ಕಾರಣಕ್ಕೆ ಇದನ್ನೆಲ್ಲ ಮಾಡಿಸ್ತಾ ಇರೋದು ಅಂತ ಬಿಜೆಪಿ ಹೇಳ್ತಾ ಇದೆ. ಇನ್ನು ಕೆಲ ದಿನಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ವೈರಲ್ ಆಗಿತ್ತು. ಅದೇನಂದ್ರೆ ಈ ರೀತಿ ಫೇಕ್ ಅಕೌಂಟ್ಗಳಿಗೆಲ್ಲ ಹಿಂದೂ ಹೆಸರುಗಳೇ ಇರುತ್ತೆ ಅನ್ನೋದು. ಉದಾಹರಣೆಗೆ ಅಯ್ಯರ್, ಶರ್ಮಾ, ವರ್ಮಾ, ಆವಸ್ತಿ ಹೀಗೆ ಹಿಂದೂ ಸರ್ನೇಮ್ಗಳು ಹಾಗೂ ಹಿಂದೂ ಹೆಸರುಗಳೇ ಇಟ್ಟಿರ್ತಾರೆ ಅನ್ನೋದು ಕೂಡ ಚರ್ಚೆ ಆಗಿತ್ತು. ಅದರ ಹಿಂದೆ ಕೂಡ ಒಂದು ಪ್ರಮುಖ ಕಾರಣ ಇದೆ. ಉದಾಹರಣೆಗೆ ಇವತ್ತು ಭಾರತ ಅಥವಾ ಮೋದಿ ಬಗ್ಗೆ ಅನ್ಯ ಧರ್ಮೀಯರ ಕಡೆಯಿಂದ ನೆಗೆಟಿವ್ ಪೋಸ್ಟ್ ಬಂತು ಅಂದ್ರೆ ಸಹಜವಾಗಿಯೇ ಅವರಿಗೆ ಮೋದಿ ಕಂಡ್ರೆ ಆಗಲ್ಲ ಅಂತ ಜನರು ಸುಮ್ಮನಾಗ್ತಾರೆ. ಆದ್ರೆ ಹಿಂದೂ ಹೆಸರಿರೋ ಅಕೌಂಟ್ಗಳಿಂದ ನೆಗೆಟಿವ್ ಪೋಸ್ಟ್ ಬರ್ತಾ ಇದೆ ಅಂದಾಗ ಬಹುಶಃ ಭಾರತದಲ್ಲಿ ಎಲ್ಲಾ ಹಿಂದೂಗಳು ಒಂದೇ ರೀತಿ ಇಲ್ಲ, ಹಲವರಿಗೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಇದೆ ಅನ್ನೋದನ್ನ ಆ ಮೊಮೆಂಟ್ ನಲ್ಲಿ ಜನರು ಅರ್ಥ ಮಾಡಿಕೊಳ್ತಾರೆ. ಇದೆಲ್ಲ ಫೇಕ್ ಅಕೌಂಟ್ ಅನ್ನೋದನ್ನ ಆ ಹೊತ್ತಲ್ಲಿ ಯಾರು ಯೋಚಿಸಿರೋದಿಲ್ಲ. ಆದ್ರಿಂದ ಬಹಳ ಕೇರ್ಫುಲ್ ಆಗಿ ಎಲ್ಲಾ ರೀತಿಯಲ್ಲೂ ಆಲೋಚಿಸಿ ಈ ಕೆಲಸ ಮಾಡಲಾಗ್ತಿರೋ ಬಗ್ಗೆ ಕೂಡ ಸುದ್ದಿಗಳಿವೆ. ಅಂದಹಾಗೆ ಬಿಜೆಪಿ ಕೆಲಸವೇ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡೋದು. ಈ ಹಿಂದೆ ಕೂಡ ರಾಹುಲ್ ವಿದೇಶಿ ಕನೆಕ್ಷನ್ ಬಗ್ಗೆ ಮಾತಾಡಿದ್ದಾರೆ, ಈಗಲೂ ಕೂಡ ಅದನ್ನೇ ಮಾಡ್ತಿರ್ಬೋದು ಅನ್ನಿಸ್ಬೋದು. ಆದ್ರೆ ಅನುಮಾನ ದಟ್ಟವಾಗೋದಕ್ಕೆ ಕಾರಣ ಖುದ್ದು ರಾಹುಲ್ ಗಾಂಧಿ. ಯಾಕಂದ್ರೆ ಪ್ರತಿ ಸಲ ಓಪನ್ ಆಗಿ ಆರೋಪ ಮಾಡಿದ್ರು ಅದಕ್ಕೆ ಉತ್ತರ ಕೊಡೋ ಕೆಲಸವನ್ನ ರಾಹುಲ್ ಮಾಡೇ ಇಲ್ಲ. ಒಂದು ಪಕ್ಷವನ್ನ ಆಂಟಿ ಇಂಡಿಯನ್ ಅಂತ ದೂರೋದು ಸಣ್ಣ ಪುಟ್ಟ ವಿಚಾರ ಅಲ್ಲ. ದೇಶ ಪ್ರೇಮ ಇದ್ದವರಾದ್ರೆ ಮೊದಲು ಪ್ರೆಸ್ ಮೀಟ್ ಮಾಡಿ ಆ ಕಳಂಕವನ್ನ ಕಿತ್ತು ಹಾಕೋದಕ್ಕೆ ಯೋಚಿಸ್ತಾರೆ. ಆದ್ರೆ ಈ ಹಿಂದೆ ಸಂಸತ್ ಒಳಗೆ ರಾಹುಲ್ ಗಾಂಧಿಗೆ ಜಾರ್ಜ್ ಸೊರೋಸ್ ಕನೆಕ್ಷನ್ ಬಗ್ಗೆ ಬಿಜೆಪಿ ನಾಯಕರು ಓಪನ್ ಚಾಲೆಂಜ್ ಮಾಡಿದ್ರು. ಆದ್ರೆ ಆ ಬಗ್ಗೆ ತುಟುಕ್ ಪಿಟುಕ್ ಅನ್ಲಿಲ್ಲ. ಟೂಲ್ ಕಿಟ್ ಬಗ್ಗೆ ಗಂಭೀರ ಆರೋಪಗಳು ಬಂದ್ವು, ಆಗ್ಲೂ ಸದ್ದೇ ಇಲ್ಲ. ಹೀಗೆ ಯಾವಾಗೆಲ್ಲ ಈ ಆರೋಪಗಳು ಬಂದ್ರು ರಾಹುಲ್ ಮುಂದೆ ಬಂದು ಎಲ್ಲಾ ಸುಳ್ಳು, ನಾನು ಅಪ್ಪಟ ದೇಶಪ್ರೇಮಿ, ನನ್ನ ಮೇಲೆ ನನಗೆ ನಂಬಿಕೆ ಇದೆ, ನೀವು ತಾಕತ್ತಿದ್ರೆ ಪ್ರೂವ್ ಮಾಡಿ ಅನ್ನೋ ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ. ಇದೇ ಎಲ್ಲರಿಗೂ ಅನುಮಾನವನ್ನ ತರಿಸ್ತಾ ಇರೋದು. ಏನಾದ್ರೂ ಒಂದು ಆರೋಪ ಮಾಡ್ತಾರೆ, ಅದು ಸುಳ್ಳು ಅಂತ ಪ್ರೂವ್ ಆದ್ಮೇಲೆ ಅದಕ್ಕೆ ಪ್ರತಿಕ್ರಿಯೆ ನೀಡೋದಿಲ್ಲ, ಮುಂದಿನ ಪ್ಲಾನ್ ಮಾಡ್ತಾರೆ. ಇದೇ ಈಗ ಇಲ್ಲಿಯ ತನಕ ಬಂದಿರೋದು. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.